Hi friends, welcome to my channel. ಹಾಗೆ ನನ್ನ ಚಾನಲ್ನಲ್ಲಿ ಜಿ ಕೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಲೈಕ್, ಕಮೆಂಟು, ಶೇರನ್ನು ಮಾಡಿ. ಹಾಗೆ ಫಸ್ಟ್ನೇ ಕ್ವಶನ್ ನೋಡ್ಬೋದು, ಕರ್ನಾಟಕವನ್ನು ಯಾವಾಗ ಸ್ಥಾಪಿಸಲಾಯಿತು? ಫಸ್ಟ್ ಆಪ್ಷನ್ ಬಂದು ನವಂಬರ್ ಒಂದು ನವಂಬರ್ ಸಾವಿರದ ಒಂಬೈನೂರ ಐವತ್ತಾರು, ಎರಡನೇದು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತಾರು, ಒಂದು ನವಂಬರ್ ಸಾವಿರದ ಒಂಬೈನೂರ ಐವತ್ತು, ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು. ಸರಿಯಾದ ಉತ್ತರ ಒಂದು ನವಂಬರ್ ಸಾವಿರದ ಒಂಬೈನೂರ ಐವತ್ತಾರು. ಎರಡನೇ ಕ್ವಶನ್ ಬಂದು ಕರ್ನಾಟಕದ ರಾಜಧಾನಿ ಯಾವುದು? ಈ ಕ್ವಶನ್ಗೆ ಎಲ್ಲರಿಗೂ ಆನ್ಸರ್ ಗೊತ್ತಿರುತ್ತೆ. ಮಂಡ್ಯ, ರಾಮನಗರ, ದೆಹಲಿ, ಬೆಂಗಳೂರು. ಸರಿಯಾದ ಆನ್ಸರ್ ಬೆಂಗಳೂರು. ಹಾಗೆ ಮೂರನೇ ಕ್ವಶನ್ ಬಂದು ಯಾವ ದಿನವನ್ನು ಕರ್ನಾಟಕ ರಾಜ್ಯೋತ್ಸವ ಅಥವಾ ಕನ್ನಡ ರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ತಾರು, ನವಂಬರ್ ಒಂದು, ಮೇ ಒಂದು, ಅಕ್ಟೋಬರ್ ಎರಡು. ಸರಿಯಾದ ಆಯ್ಕೆ ಬಂದು ನವಂಬರ್ ಒಂದು. ಎಷ್ಟು ಜಿಲ್ಲೆಗಳು? ಇದೆಲ್ರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ, ಬಟ್ ಫಸ್ಟು ಈಸಿಯಿಂದ ನೋಡೋಣ. ಮೂವತ್ತೆರಡು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಇಪ್ಪತ್ತೆಂಟು. ಸರಿಯಾದ ಉತ್ತರ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ. ಲಾಸ್ಟ್ ಕ್ವಶನ್, ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಉದ್ಯಾನವನದ ಒಟ್ಟು ಸಂಖ್ಯೆ ಎಷ್ಟು? ನಾಲ್ಕು, ಆರು, ಏಳು, ಐದು. ಕರ್ನಾಟಕದಲ್ಲಿ ಒಟ್ಟು ಐದು ರಾಷ್ಟ್ರೀಯ ಉದ್ಯಾನವನಗಳು ಇದ್ದಾವೆ.